ದಯವಿಟ್ಟು ಶಾಂತವಾಗಿರಿ.
ಅಂತ ಇದು ಬಂದ್ ಮಾಡಪ್ಪ, ಇದು ಬಂದ್ ಮಾಡಿದ. ಶಿವರಾತ್ರೇಶ್ವರ ದೇವಸ್ಥಾನದ ಈ ಶಿವರಾತ್ರಿ ಜಾಗರಣೆ ಮಹೋತ್ಸವ ಎಷ್ಟು ಗದ್ದಲಿದೆ ಜನ. ಇದನ್ನ ನೋಡಿದ್ರೆ ಏನ್ ಅನ್ಸಕತ್ತೈತೆ ಅಂದ್ರ, ಜಾತ್ರೆ ಜನವರಿಯಾಗ ಪ್ರಾರಂಭ ಆಗಿ ಈಗ 14ಕ್ಕ ಮುಕ್ತಾಯ ಆದಂಗ ಅನ್ಸಕತ್ತೈತಿ, ಅಷ್ಟು ಗದ್ದಲ. ಮತ್ ಭಾಳ ಒಳ್ಳೆ ಜನ ನೀವೆಲ್ಲ, ಎಷ್ಟು ಚಂದ ಕುಂತೀರಿ. ಮತ್ ಅದನ್ನ ವಿಡಿಯೋ ಮಾಡ್ಕೊಳಕತ್ತಿದ್ದು ನೋಡಿದ್ ನಾನು. ಬರೇ ಬೆಂಕಿ ಹತ್ತಿದ್ದು, ಬೆಂಕಿ ಹಚ್ಚೋದು ಇವ ವಿಡಿಯೋ ಮಾಡ್ಕೊಂತಿರ್ತೀರಿ ಬರೇ. ಇಷ್ಟಾದ್ಮೇಲೂ ಇದ್ರ ಮ್ಯಾಲೂ ಭಾಳ ಒಳ್ಳೆಯವ್ರು ನೀವು. ಶಿವರಾತ್ರಿ ಇದು ಜಾಗರಣೆಯ ಕಾರ್ಯಕ್ರಮ. ನಮ್ಮಲ್ಲಿ ಇದು ಕೊಯ್ ಅಂತ ಐತ್ ನೋಡುದು, ರೀಸೌಂಡ್ ಆಗ್ತೈತ್ ನೋಡುದು. ನಮ್ಮಲ್ಲಿ ಎರಡು ರೀತಿಯ ಜನ. ಒಂದು ದೇವರನ್ನ ನಂಬಿದವರು, ಇನ್ನೊಬ್ಬರು ದೇವರನ್ನು ನಂಬದವರು. ದೇವರನ್ನು ನಂಬಿದವರಿಗೆ ಆಸ್ತಿಕರು ಅಂತಾರೆ, ದೇವರನ್ನು ನಂಬದವರಿಗೆ ನಾಸ್ತಿಕರು ಅಂತ ಕರೀತಾರೆ. ದೇವರನ್ನು ನಂಬವರು ಆಸ್ತಿಕರು, ದೇವರನ್ನು ನಂಬದವರು ನಾಸ್ತಿಕರು. ಆಶ್ಚರ್ಯ ಏನಂದ್ರ, ಯಾರ್ಯಾರ ದೇವರಿಗೆ ನಂಬ್ಯಾರ ಅವರು ದೇವರ ದಾರಿಯೊಳಗಿಲ್ಲ. ದೇವರನ್ನ ನಂಬದವರೆಲ್ಲ ದೇವರ ದಾರಿಯೊಳಗಿಲ್ಲ. ದೇವರನ್ನ ನಂಬದವರು ನಾಸ್ತಿಕರಲ್ಲ, ದೇವರನ್ನ ನಂಬದವರು ನಾಸ್ತಿಕರಲ್ಲ. ಯಾರು ದೇವನ ದಾರಿಯೊಳಗಿಲ್ಲ ಅವರು ನಿಜವಾದ ನಾಸ್ತಿಕರಷ್ಟೆ. ದೇವರನ್ನ ನಂಬುವುದು ಬಿಡುವುದು ಅಷ್ಟು ಮುಖ್ಯ ಅಲ್ಲ, ದೇವರ ದಾರಿಯೊಳಗಿರುವುದು ಬಹಳ ಮುಖ್ಯ ಇದೆ. ಇವತ್ತು ಶಿವರಾತ್ರಿಯ ಕಾರ್ಯಕ್ರಮ ಇದೆ. ಏನು ಶಿವರಾತ್ರಿಯ ವಿಶೇಷತೆ ಅಂದರೆ, ಇದರೊಳಗೆ ಎರಡು ಶಬ್ದ ಇದ್ದಾವೆ, ಶಿವ ಮತ್ತು ರಾತ್ರಿ. ಶಿವ ಹಗಲಂತ ಯಾಕೆ ಅನ್ಬಾರ್ದು? ಶಿವ ರಾತ್ರಿ ಅಂತನ ಯಾಕೆ ಅನ್ಬೇಕು? ಶಿವ ಹಗಲಂತ ಯಾಕೆ ಅನ್ಬಾರ್ದು? ಶಿವ ಅಂದ್ರ ಶುಭ, ಶಿವ ಅಂದ್ರೆ ಮಂಗಲ, ಶಿವ ಅಂದ್ರೆ ಕಲ್ಯಾಣ, ಶಿವ ಅಂದ್ರೆ ಒಳ್ಳೆಯದು. ರಾತ್ರಿ ಇದರ ಅರ್ಥ ಕತ್ತಲೆ, ಅಜ್ಞಾನ ಅಂತ ಅರ್ಥ. ಈ ಕತ್ತಲೆ ಇರ್ತದೆ, ಕತ್ತಲೆಯನ್ನು ಯಾವುದರಿಂದ ಓಡಿಸ್ಬೋದು ಮನುಷ್ಯ? ನಾವೆಲ್ಲ ಬೈತಿರ್ತೀವಿ, ನಮ್ಮ ಊರಾಗ ಜನ ಚಲೋ ಇಲ್ಲ, ನಮ್ಮ ಓಣ್ಯಾಗ ಜನ ಚಲೋ ಇಲ್ಲ, ನಮ್ಮ ದೇಶದೊಳಗೆ ಜನ ಚಲೋ ಇಲ್ಲ, ವ್ಯವಸ್ಥೆಗಳು ಕೆಟ್ಟವ. ಎಷ್ಟು ಬೈಯುವುದರಿಂದ ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯದ ಏನು? ಮನುಷ್ಯ ಕತ್ತಲೆಯನ್ನು ಬೈಯುವುದರಿಂದ ಕತ್ತಲೆ ಹೋಗೋದಿಲ್ಲ, ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗೋದಿಲ್ಲ, ಕತ್ತಲೆಯನ್ನು ಬೈದು ಕತ್ತಲೆಯನ್ನು ಕಳೀಲಿಕ್ಕಾಗೋದಿಲ್ಲ. ಕತ್ತಲೆ ಹೋಗಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ, ಒಂದು ದೀಪದ ಬೆಳಕು ಹಚ್ಚು, ದೀಪ ಹಚ್ಚು, ಬೆಳಕು ಕತ್ತಲೆಯನ್ನು ತಾನೇ ನಿವಾರಣೆ ಮಾಡುತ್ತೆ. ಹಾಗೆ ಕತ್ತಲೆ ಅಜ್ಞಾನದ ಸಂಕೇತ, ಶಿವ ಬೆಳಕಿನ ಸಂಕೇತ. ಮನುಷ್ಯ ಈ ಜಗತ್ತಿನಲ್ಲಿ ಏನಾದರೂ ಮಾಡುವುದಿದ್ರು ಒಂದಿಷ್ಟು ಒಳ್ಳೆಯದನ್ನು ಮಾಡುವುದಷ್ಟೆ. ಕೆಟ್ಟದ್ದನ್ನು ದೂರ ಸರಿಸಬೇಕು, ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು. ಮೈಕಲ್ ಆಂಜಲೋ ಅಂತ ಹೇಳಿ ಒಬ್ಬ ಕಲಾವಿದ ಇದ್ದ. ಅವ ಮೂರ್ತಿ ಮಾಡ್ತಿದ್ದ. ಒಬ್ಬ ಶ್ರೀಮಂತ ಮಳೆಗಾಲಿತ್ತು, ಅವನ ಮನೆ ಮುಂದೆ ಒಂದು ಕಲ್ಲು ಬಿದ್ದಿತ್ತು. ಕಲ್ಲ ಆ ಶ್ರೀಮಂತ ಹೋಗುವಾಗ ಕಾಲಿಗೆಲ್ಲ ಪಾದರಕ್ಷೆಗೆ ಕೆಸರು ಹತ್ತಿತ್ತು. ಅವ ಹೋಗುವಾಗ ಅವನ ಮನೆ ಮುಂದಿನ ಕಲ್ಲಿಗೆ ತನ್ನ ಪಾದರಕ್ಷೆ ಕೆಸರು ಒರೆಸಿ ಒಳಗೋದ. ಅವನ ಹಿಂದ ಮೈಕಲ್ ಆಂಜಲೋ ಹೊಂಟಿದ್ದ. ದೊಡ್ಡ ಕಲ್ಲು ನೋಡಿದ್ನಲ್ಲ, ನೋಡಿ ಆ ಮಾಲೀಕನಿಗೆ ಹೋಗಿ ಕೇಳ್ದ, ಇಲ್ಲ ಈಗ ನೀವೇನು ಪಾದರಕ್ಷೆಯಿಂದ ಕೆಸರು ಒರೆಸಿದ್ರಲ್ಲ, ಈ ಕಲ್ಲು ಕೊಡ್ರಿ ನನಗೆ. ಏ ತಗೊಂಡೋಗಿ, ಅದೇನು ಕಲ್ಲು ಐತಿ, ಯಾರು ಬೇಡ ಅಂತಾರಂತ ಹೇಳಿದ್ರು. ಮೈಕಲ್ ಆಂಜಲೋ ಆ ಕಲ್ಲು ತಗೊಂಡು ಬಂದ. ತಗೊಂಡು ಬಂದು ಒಂದು ವರ್ಷದವರೆಗೆ ಅದನ್ನು ಸರಿಯಾಗಿ ಕೆತ್ತಿದ. ಅದರೊಳಗೊಂದು ಸುಂದರವಾದ ದೇವನ ಮೂರ್ತಿ ನಿರ್ಮಾಣ ಆತು. ಹೋಗಿ ಆ ಮೂರ್ತಿಯನ್ನು ತಗೊಂಡು ಹೋಗಿ ಶ್ರೀಮಂತನಿಗೆ ಕೊಡ್ತಾನೆ. ಆ ಶ್ರೀಮಂತನಿಗೆ ಆಶ್ಚರ್ಯ ಆತು, ಅಲ್ಲ ಇಷ್ಟು ಚಲೋ ಮೂರ್ತಿ ತಯಾರಾತಲ್ಲ, ಇಂಥ ಕಲ್ಲರ್ ಎಲ್ಲಿ ಸಿಕ್ತು ನಿನಗ ಅಂತ. ಅವಾಗ ಮೈಕಲ್ ಆಂಜಲೋ ಹೇಳ್ದ, ಇದು ಕಲ್ಲು ಬ್ಯಾರೆ ಕಡೆಯಿಂದ ತಂದಿದ್ದಲ್ಲ, ನೀವೇನು ಮಳೆಗಾಲದಾಗ ಪಾದರಕ್ಷೆ ಕೆಸರು ಒರೆಸಿದ್ದಲ್ಲ, ನಿಮ್ಮ ಅಂಗಳದಾಗ ಕಲ್ಲಿದು ಅಂದವ. ಅವಾಗ ಮೈಕಲ್ ಆಂಜಲೋಗೆ ಶ್ರೀಮಂತ ಕೇಳ್ತಾನಲ್ಲ, ಇಷ್ಟು ಕಾಡುಗಲ್ಲಿತ್ತು, ಕಾಡುಗಲ್ಲೊಳಗೆ ದೇವ್ರ ಹೆಂಗೆ ತಯಾರಾದ? ಅವಾಗ ಮೈಕಲ್ ಆಂಜಲೋ ಹೇಳ್ತಾನೆ, ನಾನು ದೇವರ ಮೂರ್ತಿ ಮಾಡ್ಲಿಕ್ಕೆ ಹೋಗಿಲ್ಲ, ಇದು ಕಲ್ಲೇ, ನಾನೇನು ಇದ್ರೊಳಗೆ ದೇವರ ಮೂರ್ತಿಯನ್ನು ಕೆತ್ತಲಿಕ್ಕೆ ಹೋಗಿಲ್ಲ, ಈ ಕಲ್ಲಿನೊಳಗೆ ಏನೇನು ಬ್ಯಾಡಾಗಿತ್ತು ಬ್ಯಾಡಾದ ಭಾಗವನ್ನು ಅಷ್ಟ ತೆಗ್ದೇನಿ, ದೇವ್ರ ಅದ್ರೊಳಗ ಇತ್ತು ಅಂತ ಹೇಳ್ದವ. ಹಂಗ ಮನುಷ್ಯ ದೇವರಾಗಬೇಕಾದ್ರೆ ನಾವು ದೇವ್ರ ಹತ್ರ ಹೋಗಬೇಕಾಗಿಲ್ಲ, ನಮ್ಮೊಳಗಿರುವ ಬ್ಯಾಡಾದದ್ದು ತೆಗೆದು ಬಿಟ್ಟರೆ ದೇವ್ರ ಒಳಗ ಸಿಗುತ್ತಾನ, ಅಲ್ಲೇ ಶಿವರಾತ್ರೇಶ್ವರ, ಅದು ಜಾಗರಣೆ ಅದು ಅಷ್ಟೆ. ಅದಕ್ಕೆ ಮನುಷ್ಯ ಪ್ರತಿನಿತ್ಯ ಪ್ರತಿ ಕ್ಷಣ ಕಲಿಯುವುದೇನಂದ್ರ, ಶರಣ ನೆದ್ದು ಕುಳಿತದೆ ಶಿವರಾತ್ರಿ ಕಾಣಿರು, ಶರಣ ನಿದ್ರೆ ಗೈದರೆ ಜಪ ಕಾಣಿರು. ಎಚ್ಚರದಿಂದ ಯಾವ ಮನುಷ್ಯ ಬದುಕ್ತಾನಲ್ಲ ಅದೇ ನಿಜವಾದ ಶಿವರಾತ್ರಿ ಅಷ್ಟೆ. ಶಿವರಾತ್ರಿ ಅಂದ್ರೆ ವರ್ಷಕ್ಕೊಮ್ಮೆ ಕಮ್ಮಗೆ ಮಿರ್ಚಿ ಮಂಡಕ್ಕಿ ಒಗ್ಗರಣೆ ಹೊಡೆದು ಹೋಗ್ಬಿಟ್ರೆ ಶಿವರಾತ್ರಿ ಆಗೋದಿಲ್ಲ. ಮತ್ತು ನಿಮ್ಮ ಊರಾಗ ಮಸ್ತ್ ಮಂದಿ, ಎಲ್ಲಿ ಪ್ರಸಾದ ಕಾರ್ಯಕ್ರಮ ನೀವು ದಿವಸ ಮಾಡ್ರಿ, ದಿವಸ ಇಷ್ಟು ಮಂದಿ ಕೂಡ್ತಾರೆ ನಮ್ಮ ಊರಾಗ. ಏನೋ ಒಟ್ಟ ಪ್ರಶ್ನೆನೇ ಇಲ್ಲ, ಮನೆಗಿನಿ ಕೀಲಿ ಸಹಿತ ಹಾಕೋದಿಲ್ಲ, ಹಂಗ ಬರ್ತಾರ. ಅಂದ್ರೆ ಭಕ್ತಿ ಇದೆ ಜನರಲ್ಲಿ, ಆಸಕ್ತಿ ಇದೆ. ಇದು ಆಸಕ್ತಿಯಿಂದ ಇಷ್ಟೆಲ್ಲ ಬೆಳೀತಾ ಇದೆ ನೋಡಿ. ಮೊದಲೇನೂ ಇರಲಿಲ್ಲ, ಈಗ ಬರಾಕ ಇಲ್ಲಿ ಬರಾಕ ದಾರಿ ಇರಲಿಲ್ಲ ಮೊದಲ. ಈಗ ಮಂದಿ ಬಂದ್ರೆ ಬರಾಕ್ ದಾರಿ ಸಿಗುವಲ್ದು, ಅಷ್ಟು ಜನ ಸೇರಿದ್ದಾರೆ. ಇದು ಬೆಳೀಲಿ, ಭಾಳಷ್ಟು ಜನ ದೂರ ದೂರಿಂದೆಲ್ಲ ಬರ್ತಾ ಇದ್ದಾರೆ. ಇದು ಬೆಳೀಲಿ, ಗವಿಸಿದ್ದಪ್ಪಜನ ಮಠ ಬೆಳೆದಂಗೆ ಶಿವರಾತ್ರೇಶ್ವರ ದೇವಸ್ಥಾನವೂ ಸಹಿತ ಬೆಳೀತಾ ಇರಲಿ ಅಂತ ಹಾರೈಸಿ, ಇಲ್ಲಿ ಎಲ್ಲ ಈ ಶಿವರಾತ್ರೇಶ್ವರ ಯುವಕರ ಟೀಮ್ ಏನಿದೆ ಅವರೆಲ್ಲ ಕಾರ್ಯಕರ್ತರು ಭಾಳ ಪ್ರಾಮಾಣಿಕ ಹುಡುಗರು ಅವರೆಲ್ಲ. ಪಾಪ ಏನೂ ಇಲ್ಲಾರ್ದಾಗೂ ಯಾರೂ ಇಲ್ಲಾರ್ದಾಗೂ ಸಹಿತ ಕಷ್ಟಪಟ್ಟು ದುಡಿದು ಇದನ್ನು ಮಾಡಿದ್ದಾರೆ. ಆ ಯುವಕರ ಶ್ರಮ ಇವತ್ತು ಅವರಿಗೆ ಫಲ ಕೊಟ್ಟಿದೆ. ಇಷ್ಟೆಲ್ಲ ದೂರ ದೂರಿಂದ ಜನ ಬಂದು ಮೆಚ್ಚುಗೆಯ ಮಾತುಗಳನ್ನು ಅವ್ರ ಬಗ್ಗೆ ಆಡಿದ್ದಾರೆ. ಇದು ಬೆಳೀಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾರೆ.